ನಮಸ್ಕಾರ. ಇಂದಿನ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇವರೆಲ್ಲರುಗಳ ಸಂಯುಕ್ತಾಶ್ರಯದಲ್ಲಿ ಈ ದಿನ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಪೋಕ್ಸೋ ಕಾಯ್ದೆ ಕುರಿತು ಮುದ್ರಣ ಹಾಗೂ ದೃಶ್ಯ ಮಾಧ್ಯಮ ವರದಿಗಾರರಿಗೆ, ಕಲ್ಯಾಣ ಮಂಟಪ, ಶಾದಿ ಮಹಲ್, ಪ್ರಿಂಟಿಂಗ್ ಪ್ರೆಸ್, ಶಾಮಿಯಾನ, ಫೋಟೋಗ್ರಾಫರ್, ಡಿಜೆ ಬ್ಯಾಂಡ್ ಮಾಲೀಕರಿಗೆ, ಅರ್ಚಕರಿಗೆ, ಪುರೋಹಿತರಿಗೆ, ಮೌಲಾನಗಳಿಗೆ ಮತ್ತು ಅಡುಗೆ ಭಟ್ಟರುಗಳಿಗೆ ಒಂದು ದಿನದ ವಿಶೇಷ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಾಗಾರದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾದಗಿರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರೇ ಮತ್ತು ಯಾದಗಿರಿ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರಿ ಲಲಿತಾ ಅನುಕೂಲ್ ಅವರೇ ಮತ್ತು ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರಮೇಶ್ ಕೋಲಾರ್ ಅವರೇ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ತಿಪ್ಪಣ್ಣ ಸಿರ್ಸಂಗಿ ಅವರೇ ಮತ್ತೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಧರಣೇಶ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳೇ ಮತ್ತು ಮುಖ್ಯವಾಗಿ ಈ ಒಂದು ಕಾರ್ಯಾಗಾರದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಹೋದರರೇ, ನಿಮ್ಮೆಲ್ಲರಿಗೂ ಗೊತ್ತು ಯಾಕೆ ನಿಮ್ಮನ್ನ ಇಲ್ಲಿ ಸೇರಿಸಿದ್ದಾರೆ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಆಗಾಗ್ಗೆ ಬೆಚ್ಚಿ ಬೀಳ್ತಕ್ಕಂಥ ಘಟನೆಗಳು ಮೇಲೆ ಒಂದರ ಮೇಲೆ ನಡೀತಾ ಇದೆ. ಯಾಕೆ ಆಗ್ತಾ ಇದೆ ಇದು? ನಾವೆಲ್ಲ ಮನುಷ್ಯರು ಅಥವಾ ನಾವೆಲ್ಲ ನಾಗರಿಕರು ಅಂತಕ್ಕಂಥ ಹೇಳಿ ಹೇಳಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಆಗಿಂದಾಗಲೇ ಸಡನ್ ಆಗಿ ಅದು ಎಲ್ಲಿ ನಡೆದಿರಲಾರಂತ ಅಥವಾ ಎಲ್ಲಿ ಎಲ್ಲಿ ನಡೆದ್ರು ಕೂಡ ಅದಕ್ಕಿಂತ ವಿಚಿತ್ರವಾದಂತ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಯಾಕೆ ನಡೀತಾ ಇದಾವೆ ಅಂತ ಹೇಳಿದ್ರೆ, ನಾವುಗಳು ಇನ್ನೂ ನಮ್ಮ ನಾಗರಿಕ ಜೀವನವನ್ನು ನಡೆಸೋದ್ರಲ್ಲಿ ಹಿಂದೆ ಬಿದ್ದಿದ್ದೀವಿ ಅಥವಾ ನಾಗರಿಕರ ಹಕ್ಕುಗಳೇನಿದೆ ಅವನ್ನ ಅಥವಾ ಮಕ್ಕಳ ಹಕ್ಕುಗಳೇನಿದೆ ಅದನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ನಾವೆಲ್ಲರೂ ಹಕ್ಕುಗಳ ಮಕ್ಕಳ ಹಕ್ಕುಗಳನ್ನ ಅರ್ಥ ಮಾಡಿಕೊಂಡಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನಾವು ನೋಡ್ತೀವಿ ಪ್ರತಿ ತಿಂಗಳು ಅಥವಾ ಎರಡು ತಿಂಗಳಿಗೊಮ್ಮೆ ಏನಾದ್ರೂ ಒಂದು ಘಟನೆಗಳು ನಡೀತಾ ಇದೆ. ಇದರಿಂದಾಗಿ ಮೊದಲನೇದಾಗಿ ನಮ್ಮ ಜಿಲ್ಲೆ ಅತ್ಯಂತ ಹಿಂದುಳಿದ ಜಿಲ್ಲೆ ಅಥವಾ ಅಭಿವೃದ್ಧಿ ಹೊಂದದೇ ಇರತಕ್ಕಂಥ ಜಿಲ್ಲೆ. ಇತ್ತೀಚೆಗೆ ಏನೇನೋ ಚಿಕ್ಕ ಪುಟ್ಟದ ಅಭಿವೃದ್ಧಿ ಕಾಣ್ತಾ ಇದ್ದೀವಿ. ಅದರಲ್ಲಿ ಈ ತರದ ಒಂದು ಘಟನೆಗಳು ನಮ್ಮನ್ನ ಇಷ್ಟೊಂದು ಪೇಚಿಗೆ ಸಿಕ್ಕಾಗ್ತಾವ ಅಂತ ಹೇಳಿದ್ರೆ ಅದು ಯಾರು ಕೂಡ ಊಹಿಸಕ್ಕೆ ಆಗದೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಿಮ್ಗೆ ಅನ್ಸ್ಬೋದು ಏನಾದ್ರೂ ಅದು ನಾವ್ಯಾಕೆ ಜವಾಬ್ದಾರಿ ಅಂತೀವಿ, ಎಲ್ಲೋ ಏನೋ ಆಯ್ತಂದ್ರೆ ಅದಕ್ಕೆ ನಾವ್ಯಾರು ನಾವ್ಯಾಕೆ ಹೊಣೆಗಾರ ಆಗ್ತೀವಿ ಅಂತ ನಮ್ಗೆ ಅನ್ಸ್ಬೋದು. ಅದಕ್ಕೆ ನಾವೆಲ್ಲರೂ ಕೂಡ ಹೊಣೆಗಾರರೇ. ಯಾಕಂದ್ರೆ ನಮ್ಮೆಲ್ರಿಗೂ ಮಕ್ಕಳಿದ್ದಾರೆ. ನಾವು ಮತ್ತೆ ಇಲ್ಲಿ ಸೇರ್ತಕ್ಕಂಥ ಹಲವಾರು ಅಧಿಕಾರಿಗಳು ನಮಗೆ ಈ ಜಿಲ್ಲೆಯ ಮಕ್ಕಳ ರಕ್ಷಣೆ ಅಧಿಕಾರದ ರಕ್ಷಣೆಯ ಒಂದು ಹೊಣೆ ಇದೆ. ನಾವು ಈ ಜಿಲ್ಲೆಯ ಮಕ್ಕಳ ಒಂದು ರಕ್ಷಣೆಯನ್ನ ಮಾಡೋದ್ರ ಮೂಲಕ ಅವರ ಹಕ್ಕುಗಳನ್ನು ರಕ್ಷಿಸಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ ನಾವು ನಾಗರಿಕರಾಗಿ ಇನ್ನೊಬ್ಬ ನಾಗರಿಕ ಅಥವಾ ಮಕ್ಕಳ ಹಕ್ಕುಗಳು ಏನು, ಅವ್ರನ್ನ ಯಾವ ರೀತಿಯಾಗಿ ನಾವು ನಡೆಸ್ಕೊಳ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ.
ಎಲ್ಲಿ ನಾವು ಮಕ್ಕಳು ಅಂತೇಳಿ, ಮಕ್ಕಳಂದ್ರೆ ಒಬ್ಬ ಮನುಷ್ಯ ಅಥವಾ ವ್ಯಕ್ತಿ ಅಂತೇಳಿ ಯಾವಾಗ ಅರ್ಥ ಮಾಡ್ಕೊಳ್ಳಲ್ಲ, ಅವಾಗ ನಮಗೆ ಆ ಮಕ್ಕಳ ಬಗ್ಗೆ ಅಥವಾ ಮಕ್ಕಳ ಹಕ್ಕುಗಳ ಬಗ್ಗೆ, ಮಕ್ಕಳ ಜೀವನದ ಬಗ್ಗೆ ನಮ್ಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಮಕ್ಕಳ ಬಗ್ಗೆ ಪದೇ ಪದೇ ಈ ತರದ ಒಂದಿಷ್ಟು ಕಾರ್ಯಕ್ರಮಗಳು, ವಿಚಾರಗಳು ನಿಮಗೆ ತಲುಪಿಸಿದ್ರೆ ನೀವು ಆ ಈ ಒಂದು ಮಕ್ಕಳ ಹಕ್ಕುಗಳನ್ನು ರಕ್ಷಿಸುವುದರಲ್ಲಿ ಮುಂದೆ ಬರ್ತೀರಿ. ಆಗ ಈ ತರದ ಘಟನೆಗಳು ನಡೆಯೋದಕ್ಕೆ ಅವಕಾಶ ಇಲ್ಲಾರ್ದಂಗೆ ಮಾಡ್ತೀರಿ ಅಂತೇಳಿ ಒಂದು ಆಶೆ ಇಟ್ಕೊಂಡು ನಿಮ್ಮನ್ನ ಸೇರಿಸಿ ಇಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಆ, ಬಾಲ್ಯ ವಿವಾಹ ಪ್ರಕರಣಗಳು ಬಳಕೆ ಬರ್ತದೆ. ಈ ಬಾಲ್ಯ ವಿವಾಹ ಪ್ರಕರಣಗಳಲ್ಲಿ ಅದು ಕೂಡ ತಮಗೆ ಗಮನಕ್ಕಿರಬಹುದು, ಯಾಕಂದ್ರೆ ತಮಗೆ ಒಂದಿಂದ ಒಂದು ಮೂಲದಿಂದ ಮಾಹಿತಿ ಇರುತ್ತೆ. ಹಾಗಾಗಿ ಇನ್ನು ಮುಂದಾದ್ರೂ ಕೂಡ ತಮಗೆ ಯಾವ್ದಾದ್ರು ಬಾಲ ಬಾಲ್ಯ ವಿವಾಹದ ಒಂದು ಸಂದರ್ಭ ಎದುರಾಯ್ತಂದ್ರೆ ತಾವು ದಯವಿಟ್ಟು ನೀವು ಯಾರೋ ನಿಷ್ಠರಾಗದೆ ನಿಷ್ಠರಾಗೋದಕ್ಕೆ ಇಷ್ಟಪಟ್ಟಿಲ್ಲ ಅಂದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಮಾಹಿತಿ ನೀಡಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಮಾಹಿತಿ ನೀಡೋದ್ರಿಂದ ನೀವು ಒಬ್ಬ ವ್ಯಕ್ತಿಯ, ಒಬ್ಬ ಬಾಲಕಿಯ, ಒಬ್ಬ ಮಗುವಿನ ಜೀವನವನ್ನ ಸಂರಕ್ಷಣೆ ಮಾಡಿರ್ತಕ್ಕಂಥ ಒಂದು ಪುಣ್ಯ ಕಾರ್ಯ ನಿಮಗೆ ಲಭಿಸ್ತದೆ. ಸೌಂಡ್ ಬರ್ತಾ ಇಲ್ಲ? ಹಾಗಾಗಿ ಇಲ್ಲೆಲ್ಲ ಸುಮಾರು ಜನ ಮೌಲ್ಯಗಳಿದ್ದೀರಿ, ಪೂಜಾರಿಗಳಿದ್ದೀರಿ. ನಿಮಗೆಲ್ಲರೂ ಕೂಡ ಯಾವುದೋ ಒಂದು ಕಾರ್ಯ, ಒಳ್ಳೆಯ ಕಾರ್ಯ, ಶುಭಾರಂಭ ಏನಾದ್ರು ಮಾಡ್ತಾರ ಊರಲ್ಲಿ ಅಂತ ಹೇಳಿದ್ರೆ ನಿಮಗೆ ಕಂಪಲ್ಸರಿ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ಹಾಗಾಗಿ ದಯವಿಟ್ಟು ಈ ಎಲ್ಲಾ ಸಮಾರಂಭಗಳಲ್ಲಿ ಚಿಕ್ಕ ಮಗುವಿನ ಮದುವೆಯ ಏನಾದ್ರು ಮಾಹಿತಿ ಬಂದ್ರೆ ಅದನ್ನ ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಗಮನಕ್ಕೆ ತಮ್ಮ ತನ್ನಿ. ಮತ್ತೆ ಸಾಧ್ಯ ಆದ್ರೆ ಅದೇ ಅದೇ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಕ್ಕಳ ರಕ್ಷಣಾ ಘಟಕ ಕೂಡ ಇದೆ. ಮತ್ತೆ ಅದೆಲ್ಲ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಒನ್ ಜೀರೋ ನೈನ್ ಏಟ್ ಅಂತೇಳಿ ಒಂದು ಉಚಿತ ಕರೆವಾಣಿ ಇದೆ. ಇವುಗಳಿಗೆ ಮಾಹಿತಿ ನೀಡೋದ್ರ ಮೂಲಕ ಆದ್ರೂ ನೀವು ಒಬ್ಬ ಮಗುವಿನ ಜೀವನವನ್ನ ನೀವು ಸಂರಕ್ಷಣೆ ಮಾಡಬಹುದು. ಆ ನಿಟ್ಟಿನಲ್ಲಿ ತಾವೆಲ್ಲ ಪ್ರಯತ್ನ ಮಾಡ್ತಾರೆ ಅಂತೇಳಿ ಆಸೆಯನ್ನು ಇಟ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ಇಲ್ಲಿ ಸೇರಿಸಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಹಾಗಾಗಿ ಈಗ ನೋಡ್ತಾ ಇದ್ರಿ, ನಮ್ಮ ಜಿಲ್ಲೆಯಲ್ಲಿ ಈ ಹಿಂದೆ ಆಗಿರ್ತಕ್ಕಂಥ ಪ್ರಕರಣಗಳಲ್ಲಿ ಕೂಡ ಈಗ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಒಂದು ವರ್ಷದಿಂದ, ಎರಡು ವರ್ಷದಿಂದ ಆಗಿದೆ ಅಂತ ಹೇಳಿ ಅದನ್ನ ಯಾವುದನ್ನು ಕೂಡ ಹಾಗೆ ಬಿಡುವಂತೆ ಇಲ್ಲ. ಮಗು ಈಗ ಈಗ ಏನಾದ್ರು ಮಾಡಿ ಮಗುವಿನ ದಾಖಲಾತಿಗಳನ್ನು ತಿದ್ದುಪಡಿ ಮಾಡಿ ಮದುವೆ ಆದ್ರೂ ಕೂಡ ಮುಂದೆ ಅದು ಗೊತ್ತಾಯ್ತಂದ್ರೆ ಆ ಸಂದರ್ಭದಲ್ಲಿ ಕೂಡ ಅದಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲರ ಮೇಲೆ, ಎಲ್ಲರ ವಿರುದ್ಧ ಪ್ರಕರಣ ದಾಖಲಿಸಿ ಅವರೆಲ್ಲರನ್ನೂ ಶಿಕ್ಷೆಗೆ ಒಳಪಡಿಸತಕ್ಕಂಥ ಸಂದರ್ಭ ಬರ್ತದೆ. ಅದರಲ್ಲಿ ತಾವು ಯಾರು ಕೂಡ ಪ್ರಕರಣಗಳಲ್ಲಿ ಭಾಗಿಯಾಗಬಾರ್ದು ಅಥವಾ ತಾವು ಪ್ರಕರಣದಲ್ಲಿ ಆರೋಪಿತರಾಗಿ ನ್ಯಾಯಾಲಯಗಳಿಗೆ ಅಲೆದಾಡಬಾರದು ಅನ್ನೋದು ಇಲ್ಲಿ ನೆರೆದಿರ್ತಕ್ಕಂಥ ಅಧಿಕಾರಿಗಳು ಅಥವಾ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಒಂದು ಆಶಯ. ಹಾಗಾಗಿ ತಾವು ಯಾರು ಕೂಡ ಮುಂದೆ ನಡೀತಕ್ಕಂಥ ಬಾಲ್ಯ ವಿವಾಹಗಳಲ್ಲಿ ತಾವ್ಯಾರು ಕೂಡ ಭಾಗವಹಿಸಬೇಡ್ರಿ, ಅಥವಾ ಬಾಲ್ಯ ವಿವಾಹದ ಸಂದರ್ಭಗಳು ಅಥವಾ ಆ ತರದ ಸನ್ನಿವೇಶಗಳು ತಮಗೆ ಮಾಹಿತಿ ಬಂದ್ರೆ ಅದನ್ನ ದಯವಿಟ್ಟು ಜಿಲ್ಲಾಡಳಿತ ಗಮನಕ್ಕೆ ತಮ್ಮಲ್ಲಿ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಮ್ಮ ತನ್ನಿ ಅಂತೇಳಿ ಕೇಳ್ತಾ ತಾವು ಆರೋಪಿತರಾಗೋದ್ರಿಂದ ದೂರ ಇರಿ ಅಂತೇಳಿ ಒಂದು ನಮ್ಮ ಮನವಿ. ಇದ್ರ ಜೊತೆಗೆ ತಾವೆಲ್ಲ ವಿವಿಧ ಒಂದು ಸಮುದಾಯದ ಮೂಲಗಳಿಂದ ಬಂದಿರತಕ್ಕ ವ್ಯಕ್ತಿಗಳಾಗಿದ್ರೆ, ಹಾಗಾಗಿ ಇಲ್ಲಿ ಒಂದು ನಾವು ಇನ್ನೊಂದು ಕಾನೂನಿನ ಒಂದು ಹೊಸ ರೂಪ ಅಥವಾ ನ್ಯಾಯಾಲಯದ ಒಂದು ಹೊಸ ರೂಪವನ್ನ ಪ್ರಚಾರ ಮಾಡೋದಕ್ಕೆ ಅಥವಾ ತಮಗೆ ಆ ಗೊತ್ತು ಮಾಡ್ಬೇಕಂತೇಳಿ ನಾವು ಈ ಒಂದು ವೇದಿಕೆಯಲ್ಲಿ ಆ ಒಂದು ಬ್ಯಾನರ್ ಹಾಕಿದ್ವಿ. ಅದೇನಂದ್ರೆ ಕಾಯಂ ಜನತಾ ನ್ಯಾಯಾಲಯ ಅಂತ. ಈಗ ಆಲ್ರೆಡಿ ನಮ್ಮ ಎಲ್ಲಾ ನ್ಯಾಯಾಲಯಗಳ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ನ್ಯಾಯಾಲಯಗಳು ನಡೀತಾ ಇದೆ. ಅದೆಲ್ಲದರ ಜೊತೆಗೆ ಈ ಒಂದು ಕಾಯಂ ಜನತಾ ನ್ಯಾಯಾಲಯ ಅಂತೇಳಿ ಹೊಸ ಒಂದು, ಇದು ಹಳೇದೇ, ಆದ್ರೆ ನಮ್ಮ ನಿಮಗೆ ಇದು ಹೊಸದಾಗಿ ಕಾಣಿಸ್ತಾ ಇದೆ. ಈ ಒಂದು ಜನತಾ ನ್ಯಾಯಾಲಯವನ್ನು ಜಾರಿಗೆ ತರಲಾಗ್ತಿದೆ. ಇನ್ನು ಮುಂದೆ ಯಾದಗಿರಿ ಜಿಲ್ಲೆಯಲ್ಲಿಯೂ ಸಹ ಜನತಾ ನ್ಯಾಯಾಲಯ ಕಾರ್ಯಾರಂಭ ಮಾಡುತ್ತೆ. ಹಾಗಾಗಿ ಎಂತೆಂಥ ಪ್ರಕರಣಗಳನ್ನು ಇಲ್ಲಿ ತರಬಹುದು ಅಂತ ಹೇಳಿದ್ರೆ ಸುಮಾರು ಒಂದು ಕೋಟಿ ಮೌಲ್ಯ ಉಳಿತಕ್ಕಂತ ವ್ಯಾಜ್ಯಗಳನ್ನ ಈ ಒಂದು ಜನತಾ ನ್ಯಾಯಾಲಯದಲ್ಲಿ ತಾವು ಬಗೆಹರಿಸ್ಕೊಳ್ಬಹುದು. ಅದ್ರ ಜೊತೆಗೇನೆ ನಿಮ್ಗೇನಾದ್ರೂ ಈ ಸಣ್ಣ ಪುಟ್ಟದು ಈಗ ನಾಗರಿಕ ಸವಲತ್ತುಗಳನ್ನ ತಮಗೆ ಕೊಡಬೇಕಾಗಿತ್ತು, ಆದ್ರೆ ಕೊಡದೆ ಕೊಡೋದಿಲ್ಲ, ಯಾವ ಅಧಿಕಾರಿಗಳು ಅಥವಾ ಯಾವ ಇಲಾಖೆ ತಮಗೆ ನಾಗರಿಕ ಸವಲತ್ತುಗಳನ್ನು ಕೊಡೋದಿಲ್ಲ, ಅವ್ರ ವಿರುದ್ಧ ಕೂಡ ನೀವು ಪ್ರಕರಣ ದಾಖಲಿಸಬಹುದು. ಅಂಚೆ, ಟೆಲಿಗ್ರಾಫ್, ದೂರವಾಣಿ ಸೇವೆ, ಮತ್ತೆ ವಿದ್ಯುತ್, ನೀರು, ನೀರಿನ ಸರಬರಾಜು ಅಥವಾ ಸಾರ್ವಜನಿಕ ಸಂರಕ್ಷಣೆ, ನೈರ್ಮಲ್ಯ ವ್ಯವಸ್ಥೆ, ವಿಮೆ, ಆಸ್ಪತ್ರೆ, ಬ್ಯಾಂಕಿಂಗ್ ವ್ಯವಸ್ಥೆ, ವಸತಿ ಮತ್ತು ರಿಯಲ್ ಎಸ್ಟೇಟ್, ಶಿಕ್ಷಣ, ಇದೆಲ್ಲದೂ ಕೂಡ. ಮತ್ತೆ ನೀವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಟಿಕೆಟ್ ಕಾಯ್ದಿರಿಸಿದ್ರಿ, ಆದ್ರೆ ನಿಮಗೆ ಟಿಕೆಟ್ ತಕ್ಕಂಗೆ ಆಸನ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿದ್ರೆ ಆ ಒಂದು ಸಾಗಣೆ ಪ್ರಯಾಣಿಕರ ಒಂದು ಸಾಗಾಣಿಕೆ ವ್ಯವಸ್ಥೆ ಏನಿರುತ್ತೆ ಅದ್ರ ಮೇಲೆ ಈ ಈ ರೀತಿಯಾಗಿ ಹಲವಾರು ವಿಧದ ಒಂದು ಪ್ರಕರಣಗಳನ್ನ ನೀವು ಇಲ್ಲಿ ಈ ನ್ಯಾಯಾಲಯದ ಮುಂದೆ ತರಬಹುದು. ದಿನನಿತ್ಯ ಬಡದಾಡಿರ್ತಕ್ಕಂಥ ಅಥವಾ ಆಸ್ತಿ ವಿಚಾರವಾಗಿ ದಿನನಿತ್ಯ ನ್ಯಾಯಾಲಯಗಳಲ್ಲಿ ನಡೆದ್ರೆ ಇದು ಚಿಕ್ಕ ಪುಟ್ಟ ಸಮಸ್ಯೆ ಅನಿಸ್ತದೆ ನಿಮಗೆ, ಆದ್ರೆ ಅದರಿಂದ ನಿಮಗೆ ತುಂಬಾ ತೊಂದರೆ ಆಗಿದೆ. ಇದಕ್ಕೆ ಒಂದು ಪರಿಹಾರ ರೂಪದಲ್ಲಿ ನೀವು ಜನತಾ ನ್ಯಾಯಾಲಯಕ್ಕೆ ಬಂದ್ರೆ ನಿಮಗೆ ಒಂದು ಪರಿಹಾರ ಸಿಗುತ್ತೆ. ಮತ್ತೆ ಇಲ್ಲಿ ಯಾವುದಕ್ಕೂ ಫೀಸ್ ಇರೋದಿಲ್ಲ. ವಿತೌಟ್ ಫೀಸ್ ಇಲ್ಲಿ ನೀವು ಕೋರ್ಟ್ ಫೀ ಕಟ್ಟಂಗಿಲ್ಲ. ಕೋರ್ಟ್ ಫೀ ಕಟ್ಟದೇ ನೀವು ವ್ಯಾಜ್ಯ ಮಾಡಿ ಆ ವ್ಯಾಜ್ಯದಲ್ಲಿ ನಿಮಗೆ ಹಕ್ಕುಗಳಿದ್ರೆ ನೀವು ಆ ಹಕ್ಕುಗಳನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ವ್ಯವಸ್ಥೆ ಇರ್ತದೆ. ಹಾಗಾಗಿ ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಒಂದು ಸದುಪಯೋಗವನ್ನ ತಾವೆಲ್ಲರೂ ಪಡೆದುಕೊಳ್ತೀರಿ ಮತ್ತೆ ಇನ್ನುಳಿದವರಿಗೆ ಹೇಳ್ತೀರಿ ಅಂತ ಹೇಳಿ ಆಶಿಸುತ್ತಾ ಈ ದಿನದ ಒಂದು ವಿಶೇಷ ಕಾರ್ಯ ಕಾರ್ಯಕ್ರಮ ಏನಿದೆ, ಬಾಲ್ಯ ವಿವಾಹ ಮತ್ತು ಪೋಕ್ಸೋ ಕಾಯ್ದೆ ಅಥವಾ ಮಕ್ಕಳ ಹಕ್ಕುಗಳ ರಕ್ಷಣೆ ವಿಚಾರದಲ್ಲಿ ತಾವುಗಳು ಕೂಡ ಪ್ರಮುಖ ವ್ಯಕ್ತಿಗಳಾಗಿದ್ರೆ, ಹಾಗಾಗಿ ಮಕ್ಕಳ ಹಕ್ಕುಗಳನ್ನ ತಾವು ಅರ್ಥ ಮಾಡಿಕೊಳ್ಳ್ರಿ. ಮತ್ತೆ ಇನ್ನು ಮುಂದುವರೆದ ನಮ್ಮ ಮಕ್ಕಳ ಹಕ್ಕುಗಳ ರಕ್ಷಣಾ ಇದರಲ್ಲಿ ಕೆಲಸ ಮಾಡ್ತಕ್ಕಂಥ ಹರೀಶ್ ಜೋಗಿ ಅವರು ತುಂಬಾ ಸರಳವಾಗಿ ಮತ್ತು ಎಲ್ರಿಗೂ ಅರ್ಥವಾಗುವಂತ ರೀತಿಯಲ್ಲಿ ಬೆಳಗ್ಗಿಂದಲೇ ಮಾತನಾಡ್ತಿದ್ದಾರೆ. ತಮ್ಮ ತಮ್ಮ ಉದ್ದೇಶ ಹಲವಾರು ಕೈ ಘಟನೆ, ಹಲವಾರು ಸತ್ಯ ಘಟನೆ ಅಥವಾ ನಡೆದಿರ್ತಕ್ಕಂಥ ಘಟನೆಗಳೊಂದಿಗೆ ತಮಗೆ ವಿವರಿಸಿದ್ದಾರೆ. ಹಾಗಾಗಿ ತಾವು ದಯವಿಟ್ಟು ಈ ವಿಚಾರವನ್ನ ಅರ್ಥ ಮಾಡಿಕೊಂಡ್ರಿ, ಅರ್ಥ ಮಾಡಿಕೊಂಡು ಬೇರೆಯವರಿಗೆ ಕೂಡ ಆ ವಿಚಾರಗಳನ್ನು ಮುಟ್ಟಿಸ್ರಿ ಅಂತ ಹೇಳಿ. ಮತ್ತೆ ಬಾಲ್ಯ ವಿವಾಹದಲ್ಲಿ, ಬಾಲ್ಯ ವಿವಾಹ ಪ್ರಕರಣಗಳಲ್ಲಿ ತಾವ್ಯಾರು ಕೂಡ ನಮಗೆ ಕೋರ್ಟ್ಗಳ ಮುಂದೆ, ನ್ಯಾಯಾಲಯಗಳ ಮುಂದೆ ನಮಗೆ ಕಾಣೋದಿಲ್ಲ ಅಂತ ಹೇಳಿ ಭರವಸೆ ಹೊಂದ್ಕೊಂಡು ನಿಮ್ಮ ಮೇಲೆ ವಿಶ್ವಾಸ ಮಾಡ್ತಾ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೆ ಮತ್ತೆ ನನ್ನ ಎರಡು ಮಾತುಗಳನ್ನು ಆಲಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.